So ನಮಸ್ಕಾರ. ಯಾರಾದರೂ ಮೊಬೈಲ್ ನಂಬರ್ ಬುಕ್ ಮಾಡಿದ್ರೆ, ಅಪಾಯಿಂಟ್ಮೆಂಟ್ ಕೇಳಿದ್ರೆ, ಅಥವಾ ನನಗೆ ಎನ್ಕ್ವೈರಿ ಬಂದಾಗ ಪರ್ಸ್ನಲ್ ಮಾತಾಡಬೇಕು ಅಂತ ಹೇಳಿದಾಗ free consultation ಲಿಂಕನ್ನು ಕೂಡ ಕಳಿಸ್ತೀನಿ, paid consultation ಕೂಡ ಕೂಡ ಕಳಿಸ್ತೀನಿ. ಎಷ್ಟೊಂದು ಜನಕ್ಕೆ ಕನ್ಸಲ್ಟೇಷನ್ ಅಥವಾ ಅಪಾಯಿಂಟ್ಮೆಂಟ್ ಯಾವ ರೀತಿ ಬುಕ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಕ್ಕೆ ಅಂತಂದರೆ ಟೈಮಿಂಗ್ಸ್ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಗೊತ್ತಿರಲ್ಲ, ಆಯಿತಾ? ಅಮೌಂಟ್ ಪೇ ಮಾಡ್ತೀರಾ, ಪೇ ಮಾಡ್ತಂಗೆ ಎಮರ್ಜೆನ್ಸಿ ಅರ್ಜೆಂಟ್ ಬರುತ್ತದು, ಸಡನ್ನಾಗಿ ಮಾತಾಡಿಲ್ಲ ಇದು ಮಾಡಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಬೇಜಾರಾಗ್ತೀರಾ. ಅದಕ್ಕೋಸ್ಕರ ನಾವು ಫಸ್ಟು ಟೈಮು, ಅದಾದಮೇಲೆ ಅಮೌಂಟು, ಸೊ ಈ ರೀತಿ ಒಂದು ಸಾಫ್ಟ್ವೇರ್ ಅಂದರೆ ವೆಬ್ಸೈಟ್ ಇದೆ, ಅದನ್ನು ಉಪಯೋಗಿಸ್ತೀವಿ. ಅದ್ರ ಬಗ್ಗೆ ನಿಮ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಏನಕ್ಕೆ ಅಂತಂದರೆ ಸುಮಾರು ಜನ ಏನು ಕೇಳ್ತಾ ಇದ್ದೀರಾ ಅದು ನೋಡಿ. ಈಗ ಉದಾಹರಣೆಗೆ ನಾನು ಯೂಸ್ ಮಾಡ್ತಾ ಇರೋದು ಬಂದು ಪ್ಯಾನೆಲ್ ಬಂದು ಸಪ್ರೇಟ್ ಅದೇ, ಅದು ವಾಟ್ಸಪ್ ಸಾಫ್ಟ್ವೇರ್ ನಾವು ಇದೇ ಥರ ಉಪಯೋಗಿಸೋದು. ನಾವು ಇದನ್ನ ಇದರಲ್ಲಿ ಏನಾಗುತ್ತೆ ಅಂದರೆ ಇದು complete WhatsApp number seven three five ತ್ರೀಗೆ ಏನು ಮೆಸೇಜ್ ಮಾಡ್ತಿರಲ್ಲ ಅದು ನನ್ನ ಪರ್ಸನಲ್ ನಂಬರ್ನ ಇಲ್ಲಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ. ನಾನು ಕಾಲ್ ಕನೆಕ್ಟ್ ಆಗಿಲ್ಲ ಅಂತಂದರೆ ಈ ಆ್ಯಪ್ ಬಗ್ಗೆ ಕೂಡ ಹೇಳ್ತೀನಿ ನಾನು. ಹೇ ಅಂತ ಒಂದು ಆ್ಯಪ್ ಇದೆ, ಸೊ ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ನನ್ನ ಕಾಲ್ ಕನೆಕ್ಟ್ ಆಗಿಲ್ಲ ಅಂದರೆ ನಮ್ಮ ಟೀಮಲ್ಲಿರೋಗಿ ರಿಸೀವ್ ಆಗ್ತದೆ, ಪುನಃ ನಾನೇ ಮಾತಾಡ್ತೀನಿ. ಸೊ ಇದನ್ನು ನಾನು ಪರ್ಸ್ನಲಾಗಿ ಯೂಸ್ ಮಾಡ್ತಿದ್ದೀನಿ, ಆಯಿತಾ? ನಾನು ಸ್ವಂತ ಅಂತ ಏನಾದ್ರು ಯೂಸ್ ಮಾಡಿದ್ರೆ ನನ್ನ ಪರ್ಸ್ನಲ್ ನಂಬರ್ ಇದು. ಸೊ ನಿಮಗೆ ಈ ರೀತಿ ನಾಲ್ಕು ಮೆಸೇಜ್ ಕಳಿಸಿರ್ತೀನಿ. ಫಸ್ಟು ನಿಮಗೆ ಒಂದು welcome message ಬರುತ್ತೆ, ಅದಾದಮೇಲೆ ನಿಮ್ಗೊಂದು ಈ ಥರ ಮೊಬೈಲ್ ಡಿಸೈನ್ ಯಾವ ರೀತಿ ಇರುತ್ತೆ ಅಂತ ಕಳಿಸಿರ್ತೀವಿ. ಕೆಳಗಡೆ ನಿಮ್ಗೊಂದು ಲಿಂಕ್ ಕೊಟ್ಟಿರ್ತೀನಿ ಈ ರೀತಿ free consultation ಅಂತ. ನಾಲ್ಕನೇದ್ರಲ್ಲಿ ನಂಬರ್ ಇರುತ್ತೆ. ಸೊ ನೀವೀಗ free consultation ಇದೆಯಲ್ಲ, ಇದು ಸೂಪರ್ ಪ್ರೊಫೈಲ್ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇದನ್ನ ಇದನ್ನ ಟಚ್ ಮಾಡಬೇಕು. ಮೊಬೈಲಲ್ಲಿ ಇದೇ ಥರ ಓಪನ್ ಆಗುತ್ತೆ. ನಾನು ಸದ್ಯ ಕಂಪ್ಯೂಟರ್ ತೋರಿಸ್ತಾ ಇದ್ದೀನಿ, ಮೊಬೈಲಲ್ಲಿ ಇದೇ ಥರ ಓಪನ್ ಆಗುತ್ತೆ. ಸೊ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ, ಚಿಕ್ಕದಾಗಿರುತ್ತೆ ಅಷ್ಟೇ ನಿಮಗೆ, ಸರಿನಾ? ಎಲ್ಲ ಏನಿದೆ ಇಷ್ಟು ಕೂಡ ಇದಾಗುತ್ತೆ. ನೀವು ಇಲ್ಲೇನು ಮಾಡ್ತೀರಾ, ಇಲ್ಲಿ ಬಂದು ಬುಕ್ ಅಪಾಯಿಂಟ್ಮೆಂಟ್ ಇದೆಯಲ್ಲ, ಬುಕ್ ಅಪಾಯಿಂಟ್ಮೆಂಟಲ್ಲಿ ಬಂದು ನೀವು ಅಪಾಯಿಂಟ್ಮೆಂಟ್ನ ಬುಕ್ ಮಾಡಬೇಕು. ಅಪಾಯಿಂಟ್ಮೆಂಟ್ ಇತ್ತು ಅಂದರೆ. ಇನ್ನು ಬೇರೆ ಬೇರೆ ಆಪ್ಷನ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಫ್ರೀ ನ್ಯೂಮರಾಲಜಿ ಏನಿದೆ, ಫ್ರೀ ನ್ಯೂಮರಾಲಜಿ ಕ್ಲಾಸಸ್ ಜಾಯ್ನ್ ಆಗ್ತದೆ. ಇದು ಬಂದು ಏನಂದ್ರೆ ನಿಮಗೆ ನಂಬರ್ ಚೆಕ್ ಮಾಡೋಕ್ಕೆ ಉಪಯೋಗಿಸ್ತಾರಂತ ಸಾಫ್ಟ್ವೇರ್. ಸೊ ಇದನ್ನು ಕ್ಲಿಕ್ ಮಾಡ್ತೀರಾ, ಲಿಂಕ್ ಬರುತ್ತೆ ನಿಮಗೆ ವಾಟ್ಸಪ್ಪಲ್ಲಿ. ವಾಟ್ಸಪ್ಪಲ್ಲಿ ಲಿಂಕ್ ಬಂದ್ರೆ ಕ್ಲಿಕ್ ಮಾಡಿ ಆಟೋಮೆಟಿಕಾಗಿ ಜಾಯ್ನ್ ಆಗಿ. ಒಂದಿನ ಟೈಮ್ ಕೊಟ್ಟಿರ್ತೀನಿ, ನಿಮ್ಗೆ ಯಾವ ನಂಬರ್ಸ್ ಬೇಕಾದ್ರೂ ಚೆಕ್ ಮಾಡಿ, ಎಷ್ಟು ಬೇಕಾದ್ರೂ ಚೆಕ್ ಮಾಡಿ, ರಿಸ್ಟ್ರಿಕ್ಷನ್ಸ್ ಇಲ್ಲ. ನಿಮ್ಮ ಕಡೆ ಕ್ಲಾಸಸ್ನೇ ಫ್ರೀ ಮಾಡ್ಬೇಕಂತ ಇಂಟೆನ್ಷನ್ ಇತ್ತು, ಬರ್ತಾ ಬರ್ತಾ ಪ್ರಾಬ್ಲಮ್ ಆಯಿತು, ಸೊ ತುಂಬ ಮಿಸ್ಯೂಸ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡರ್ಡ್ ಆಗಿ ಫೀಸ್ ಇದು ಮಾಡಿದ್ದೀವಿ. ಲರ್ನಿಡರ್ನಲ್ಲಿ ಏನಾಗ್ತದೆ ಅಂದರೆ ನೀವು ಎಲ್ಲ ಕ್ಲಾಸಸ್ಗಳು ಕೂಡ ಒನ್ ಡೇ ಆಕ್ಸೆಸ್ ಕೊಟ್ಟಿದ್ದೀನಿ. ಸೊ ಒಂದಿನ ನೀವು ಇದು ಮಾಡ್ಬೋದು, ಇನ್ನು ಮುಂದೆ ಕ್ಲಾಸಸ್ಗಳು ಬರುತ್ತಿಲ್ಲ. ಇದು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ ಅಂತ, ಇದು ನನ್ನ ಪರ್ಸನಲ್ ನಂಬರ್ಗೆ ಹೋಗುತ್ತೆ. ಕ್ಲಿಯರ್ ಆಯ್ತಾ ಇಷ್ಟು? ಇಲ್ಲಿ ಬಂದು ನೀವೇನು ಮಾಡ್ತೀರಾ ನೋಡಿ, ಬುಕ್ ಅಪಾಯಿಂಟ್ಮೆಂಟ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ತೀರಾ. ಸೊ ಕ್ಲಿಕ್ ಮಾಡ್ತಿದ್ದಂಗೆ ಒಂದಷ್ಟು ಆಪ್ಷನ್ಸ್ ಇದೆ. ಅದ್ರ ಯೂಟ್ಯೂಬ್ ಲಿಂಕ್ ಇದೆ, ವಾಟ್ಸಪ್ ಲಿಂಕ್ ಇದೆ. ಕೆಳಗೆ ಬಂತಂದ್ರೆ ನೋಡಿ ಫ್ರೀ ಏನಿದೆ ಇದು. ಅದು ಬಿಟ್ಟು ಮೊಬೈಲ್ ಡಿಸೈನಿಂಗ್ ಏನು ಚಾರ್ಜ್ ಮಾಡ್ತೀವಿ, ನೇಮ್ ಡಿಸೈನಿಂಗ್ ಏನು ಚಾರ್ಜ್ ಮಾಡ್ತೀವಿ, ಮೊಬೈಲ್ ಸಿಮ್ ಪ್ಲಸ್ ಡಿಸೈನ್ ಸಿಮ್ಗೆ ಏನು ಚಾರ್ಜ್ ಮಾಡ್ತೀವಿ ಎಲ್ಲನೂ ಇಲ್ಲೇ ಕೊಟ್ಟಿದ್ದೀನಿ. ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಏನಿರುತ್ತೆ ಅದೆಲ್ಲನೂ ಒಂದೇ ಫೀಸಲ್ಲಿ ಮಾಡ್ತಾ ಇದ್ದೀನಿ. ಏನಾರು ಏನೋ ಸಮಸ್ಯೆ ಬೇಕಿತ್ತು, ಪರಿಹಾರ ಬೇಕಿತ್ತು, ಟೈಮ್ನ ಸರಿ ಇಲ್ಲ, ಇನ್ವೆಸ್ಟ್ ಮಾಡಲಾ ಬೇಡ, ಅದು ಇದು ಕೇಳಬೇಕದು. ಮತ್ತು ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ ಝೂಮಲ್ಲಿ, ಇದು ನಿಮ್ಮ ಫೋನ್ ನಂಬರ್ ಕಾಲ್ ಮಾಡ್ತೀವಿ, ಇದು ಕೂಡ ನಾವು ಕಾಸ್ಮೋ ಕನೆಕ್ಟಲ್ಲಿ ಕನೆಕ್ಟ್ ಆಗ್ತೀವಿ, ಇದು ಅಷ್ಟೇ ಫೋನ್ ನಂಬರಲ್ಲಿ ಮಾತಾಡ್ತೀವಿ.
ಕನ್ಸಲ್ಟೇಷನ್ ಝೂಮಲ್ಲಿ ಇರುತ್ತೆ. ಝೂಮ್ ಇಲ್ಲಾಂದರೆ ನೀವು ನಾರ್ಮಲ್ ಕಾಲರ್ ಕೂಡ ಮಾತಾಡ್ಬೋದು. ಇದನ್ನು ಕೂಡ ಬೇಕಾದ್ರೆ ನೀವು ಝೂಮ್ ಬೇಕಿದ್ರೆ ಆಪ್ಟ್ ಮಾಡ್ಕೋಬಹುದು. ಸೊ ನೀವೇನು ಮಾಡ್ತೀರಾ ಅಂದರೆ ಫ್ರೀ ಮೇಲೆ ಕ್ಲಿಕ್ ಮಾಡಿ, ಫ್ರೀ ಇದು ಮಾಡಿ, ಮೊಬೈಲ್ ಡಿಸೈನ್ ಬಂದು ಇಲ್ಲಿ ಕ್ಲಿಕ್ ಮಾಡಿ. ಸೊ ಈ ರೀತಿ ಬರುತ್ತೆ. ಹ್ಞೂ ಅದು ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾವೇನೇನು ಕೆಲಸ ಮಾಡ್ತೀವಿ ಅಂತ, ಕರೆಕ್ಟಾಗಿ ನೋಡ್ಕೊಳ್ಳಿ. ಮೊಬೈಲ್ ಡಿಸೈನ್ಗೆ ಜಾಸ್ತಿ ಎನ್ಕ್ವೈರಿ ಬರುವಂಥದ್ದು. ಸೊ ಯಾರು ಎಲ್ಲಿ ಯಾವ ರೀತಿ ಇದು ಮೀಟಿಂಗ್ ಯಾವ ರೀತಿ ಇರುತ್ತೆ ಅಂದರೆ ಫೋನ್ ಕಾಲ್ ಇರುತ್ತೆ, ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ಸೆಕೆಂಡ್ ಬಂದು ಯಾವ ರೀತಿ ಇದೆ ನೋಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಟೈಮಿಂಗ್ಸ್ ಇದೆ. ಆ ಟೈಮಿಗೆ ತಕ್ಕಂಗೆ ನೀವು ಯಾವ ಡೇಟ್ ಇರುತ್ತೆ ಆ ಡೇಟಲ್ಲಿ ನೀವು ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೋಬೋದು. ಸೊ ಇವತ್ತು ಸೋಮವಾರಕ್ಕಿದೆ, ಆಯಿತಾ? ನಾನು ಶುಕ್ರವಾರ ಇದು ಮಾಡ್ತಾ ಇದ್ದೀನಿ, ಶನಿವಾರ ಭಾನುವಾರ ಇಲ್ಲ, ಸೋಮವಾರಕ್ಕಿದೆ. ಎರಡು ದಿನ ಆಲ್ರೆಡಿ ಅಪಾಯಿಂಟ್ಮೆಂಟ್ ಇದೆ ನನಗೆ. ಅದು ದಿನಕ್ಕೊಂದು ಆರಿಂದ ಎಂಟು ಸ್ಲಾಟ್ ಮಾತ್ರ ಇರುತ್ತೆ. ಆ ಟೈಮ್ ತೊಗೋತೀರಾ, ಟೈಮ್ ಏನು ಮಾಡ್ತೀರಾ ಸೆಲೆಕ್ಟ್ ಮಾಡ್ತೀರಾ, ಕನ್ಫರ್ಮ್ ಡೀಟೇಲ್ಸ್ಗೆ ಹೋಗ್ತೀರಾ. ಇಲ್ಲಿ ಬಂದು ನೀವೇನು ಮಾಡ್ತೀರಾ ಅಂದರೆ ಪೇ ಮಾಡ್ತೀರಾ, ಎಕ್ಸ್ಟ್ರಾ ಕೂಡ ಇದೆ, ಪೇ ಮಾಡ್ತೀರಾ, ನಿಮ್ಮ ನಂಬರ್ಸ್ ಕೊಡ್ತೀರಾ, ನಿಮ್ಮದು ಹೆಸರು ಕೊಡ್ತೀರಾ, ಲಾಸ್ಟ್ ಟೈಮ್ ಕೊಡ್ತೀರಾ, ಫೋನ್ ನಂಬರ್ ಏನಿದೆ ಫೋನ್ ನಂಬರ್ನ ಆಲ್ರೆಡಿ ಕೊಟ್ಟಿದ್ದೀನಿ, ಎಲ್ಲಿ ಮಾತಾಡ್ತೀನಿ ಅಂತ. ಕಂಟಿನ್ಯೂ ಟು ಪೇಮೆಂಟ್ ಕೊಟ್ಟಾಗ ಉದಾಹರಣೆ ತೋರಿಸ್ತೀನಿ. ಈ ಥರ ಬಂತು ಅಂತಂದರೆ ಇದು ಪ್ರೈವೇಸಿ ಗೈಡ್ ಆಗಿದೆ. ಹ್ಞೂ ಕಂಟಿನ್ಯೂ ಕೊಡ್ತೀರಾ, ಸರಿ ಕೇಳುತ್ತದು. So U P I select ಮಾಡಿ, ಸ್ಕ್ಯಾನರು ಮಾಡಿ, ಯು ಪಿ ಐಯಿಂದ ಮಾಡ್ಬೋದು, ಮೊಬೈಲ್ ನಂಬರ್ ಕೊಟ್ಟಾರು ಮಾಡ್ಬೋದು. ನಿಮ್ಮ ಮೊಬೈಲ್ ನಂಬರ್ ಕೊಟ್ಟರು ಇದಾಗುತ್ತೆ. ಮೊಬೈಲಲ್ಲಿ ಆಟೋಮೆಟಿಕ್ಕಾಗಿ ಅದು ಫೋನ್ಪೇ ಹೋಯ್ತಾನೆ ಓಪನ್ ಆಗುತ್ತೆ. ಅಥವಾ ಇದನ್ನು ಸ್ಕ್ಯಾನ್ ಮಾಡ್ಬೋದು. ಸ್ಕ್ಯಾನ್ ಮಾಡಿ ಪೇ ಮಾಡ್ತೀರಾ. ಪೇ ಮಾಡಿದ್ರೆ ಈ ಒಂದು ಕಾಸ್ಮೋ ಫೀಡಿಂದ ನಿಮಗೆ ಮೆಸೇಜ್ ಬರುತ್ತೆ. ಇದು ನೆನಪಿರಲಿ, ಇದು ಇದರಿಂದ ನಿಮಗೊಂದು ಮೆಸೇಜ್ ಬರುತ್ತೆ. ಇದು ಸಿಂಪಲ್ ಇದು, ಆಯಿತಾ? Straight forward. ಏನಕ್ಕೆ ಅಂದರೆ ನಿಮಗೆ ಟೈಮಿಂಗ್ಸು, ಫೋನ್ ಮಾಡ್ತೀರಾ ಟೈಮಿಂಗ್ಸ್ ಇರಲ್ಲ, ನಾವು ಮಾತಾಡ್ತಾ ಇರ್ತೀವಿ, ನಾವು ಇದು ಮಾಡೋಕ್ಕಾಗಲ್ಲ. ಒಂದು ನಿಮಿಷ. ಸೊ ನಮಗೂ ಕೂಡ ಮಾತಾಡೋಕ್ಕಾಗ್ತಿರಲ್ಲ, ಡಿಸ್ ಇದು ಮಿಸ್ಟೇಕ್ಗಳು ಆಗ್ತಿತ್ತು. ಅದರಿಂದ ಏನು ಮಾಡಿದ್ದೀನಿ ನೋಡಿ, ಎಲ್ಲ ನಿಮ್ಮ ಕಂಟ್ರೋಲಲ್ಲೇ ಕೊಟ್ಟಿದ್ದೀನಿ. ನೀವು ಆರಾಮಾಗಿ ಇದು ಮಾಡಿ ಮಾತಾಡಿ, ನೀವು ಡೀಟೇಲ್ಸ್ ಕೊಟ್ಟು ಕೊಡಿ. ಕೊಟ್ಟ ಮೇಲೆ ಯಾವ ಟೈಮ್ ಬೇಕು ಸೆಲೆಕ್ಟ್ ಮಾಡಿ, ಆ ಟೈಮಲ್ಲಿ ನಾವು ಕಾಲ್ ಮಾಡಿ ಮಾತಾಡ್ತೀವಿ, ಆಯಿತಾ? ಆಮೇಲೆ ಇನ್ನೊಂದು ಹೇಳ್ತೀನಿ ಈ ವಿಡಿಯೋದಲ್ಲೇ, ಪೇ ಮಾಡ್ತಿದ್ದಂಗೆ ನಾನು ರಿಪೋರ್ಟ್ ಕಳಿಸ್ಬಿಡ್ತೀನಿ ವಿತ್ ರೂಲ್ಸು. ಆಲ್ಮೋಸ್ಟ್ ಸಂಜೆನೇ ಕಳಿಸ್ಬಿಡ್ತೀನಿ. ಪರ್ಸ್ನಲ್ ನಾನು ಮಾತಾಡೇ ಮಾತಾಡ್ತೀನಿ, ಮಾತಾಡದೆ ನಾನು ನಂಬರ್ಸ್ ಕೊಡಲ್ಲ, ಅದನ್ನು ನೆನಪಿರಲಿ, ಆಯಿತಾ? ಏನೇ ಡೌಟ್ ಇರೋ ಕೂಡ ಕಾಲ್ ಮಾಡಿ, ಕಾಲ್ ಮಾಡಿ ಮಾತಾಡಿ. Thank you.